C F T R I Mysuru ಇಲ್ಲಿನ ಉದ್ಯೋಗಗಳ ಬಗ್ಗೆ napsonic ಚಾನಲ್ನಿಂದ ಮಾಹಿತಿ ಸಿಗ್ತಾ ಇದೆ ನಿಮಗೆ. ಇನ್ನು ಮತ್ತಷ್ಟು ಉದ್ಯೋಗದ ಮಾಹಿತಿ ಸಿಗುವುದಕ್ಕೆ ಈ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. C F T R I Mysuru ಇಲ್ಲಿ ಜೂನಿಯರ್ ಸೆಕ್ರೆಟೇರಿಯೇಟ್ ಅಸಿಸ್ಟೆಂಟು ಮತ್ತು ಜೂನಿಯರ್ ಸ್ಟೆನೋಗ್ರಾಫರ್ ಎಂಬ ಎರಡು ಹುದ್ದೆಗಳಿಗೆ ಅರ್ಜಿಗಳನ್ನು ಕರೆದಿದ್ದಾರೆ. ಜೂನಿಯರ್ ಸೆಕ್ರೆಟೇರಿಯೇಟ್ ಅಸಿಸ್ಟೆಂಟ್ಗೆ ಸರಿಸುಮಾರು ಮೂವತ್ತಾರು ಸಾವಿರದ ಇನ್ನೂರ ಇಪ್ಪತ್ತು ಸಂಬಳ ಇದೆ ಪ್ರತಿ ತಿಂಗಳು ಹಾಗೂ ಜೂನಿಯರ್ ಸ್ಟೆನೋಗ್ರಾಫರ್ಗೆ ಪ್ರತಿ ತಿಂಗಳು ನಲವತ್ತೇಳು ಸಾವಿರದಿಂದ ನಾನ್ನೂರ ಹದಿನೈದು ಇದೆ. ಈ ವಿಡಿಯೋನಲ್ಲಿ ನಿಮಗೆ ಈ ಎಲ್ಲ ಮಾಹಿತಿಗಳು ಸಿಗ್ತಾ ಹೋಗುತ್ತೆ. ಲಾಸ್ಟ್ ಡೇಟು, ಯಾವತ್ತು ಟೆಸ್ಟ್ ಇರುತ್ತೆ ಹಾಗೂ ಪ್ರತಿಯೊಂದು ಪೋಸ್ಟ್ಗಳ ಬಗ್ಗೆ ಡೀಟೈಲ್ಸು, ಏಜ್ ಎಷ್ಟಿರಬೇಕು, ಆಗ ಅದೇನೋ ರಿಲ್ಯಾಕ್ಸೇಷನ್ ಇದೆಯಾ, ಎಜುಕೇಷನ್ನು, ಸೆಲೆಕ್ಷನ್ ಪ್ರೊಸೀಜರು ಹಾಗೂ ವೆಬ್ಸೈಟ್ ಹಾಗೂ Advertisement Link ನಿಮ್ಗೆ ಎಲ್ಲಿ ಸಿಗುತ್ತೆ ಅಂತ ಈ ವಿಡಿಯೋಗೆ ಒಂದು ಲೈಕ್ ಬಟನ್ ಕೊಡಿ. ಅರ್ಜಿ ಹಾಕೋದಕ್ಕೆ ಕಡೆ ದಿನಾಂಕ ಸೆವೆಂತ್ ಮೇ ಎರಡು ಸಾವಿರದ ಇಪ್ಪತ್ತೈದು ಅಂತ ಇದೆ. ಅಷ್ಟರ ಒಳಗೆ ಅರ್ಹರಿರುವವರು ಅರ್ಜಿಗಳನ್ನು ಸಲ್ಲಿಸಬೇಕಾಗತ್ತೆ. ಟೆಸ್ಟ್ ಡೇಟು ಮೇನಲ್ಲಿ ಲಾಸ್ಟ್ ಡೇಟ್ ಇದ್ದರೆ ಜೂನ್ ಜುಲೈನಲ್ಲೇ ಅವರು ಟೆಸ್ಟ್ ಡೇಟ್ನ ಮಾಡ್ತೇವೆ ಅಂತ ಹೇಳಿ ಟೆಂಟೇಟಿವ್ ಆಗಿ ಅವರು ಕೊಟ್ಟಿದ್ದಾರೆ. ಅಂದರೆ ತಾತ್ಕಾಲಿಕವಾಗಿ ಈಗ ತಕ್ಷಣಕ್ಕೆ ಅವರು ಹೇಳಿದ್ದಾರೆ. ಪೋಸ್ಟ್ ಡೀಟೇಲ್ಸ್ಗಳಿಗೆ ಬಂದರೆ ಜೂನಿಯರ್ ಸೆಕ್ರೆಟೇರಿಯೇಟ್ ಅಸಿಸ್ಟೆಂಟ್ ಅಂತ ಮೊದಲನೇ ಪೋಸ್ಟು. ಇದು ಜನರಲ್ಲು, ಎಫ್ ಅಂಡ್ ಎ ಮತ್ತು ಎಸ್ ಅಂಡ್ ಪಿ ಮೂರು ವಿಭಾಗದಲ್ಲಿ ಜೂನಿಯರ್ ಸೆಕ್ರೆಟೇರಿಯೇಟ್ ಅಸಿಸ್ಟೆಂಟಿನ ಅಗತ್ಯ ಅವರಿಗಿದೆ. ಇದರ ಪೇ ಸ್ಕೇಲು ಹತ್ತೊಂಬತ್ತು ಸಾವಿರದ ಒಂಬೈನೂರಿಂದ ಶುರುವಾಗಿ ಅರವತ್ತ್ಮೂರು ಸಾವಿರದ ಇನ್ನೂರಕ್ಕೆ ಇರುತ್ತೆ. ಆ ಹತ್ತೊಂಬತ್ತು ಸಾವಿರದ ಒಂಬೈನೂರಕ್ಕೆ ಟಿ ಎ ಡಿ ಎ ಅದು ಇದು ಏನೆಲ್ಲ ಬೆನಿ ಅದರ್ ಬೆನಿಫಿಟ್ಸ್ಗಳಿರುತ್ತೆ, ಅದು ಎಲ್ಲವೂ ಸೇರಿ ಮೂವತ್ತಾರು ಸಾವಿರದ ಇನ್ನೂರ ಇಪ್ಪತ್ತು ಬರುತ್ತೆ ಪ್ರತಿ ತಿಂಗಳು. ಇನ್ನು ಎರಡನೇ ಉದ್ಯೋಗ ಏನಿದೆ ಅದು ಜೂನಿಯರ್ ಸ್ಟೆನೋಗ್ರಾಫರ್ ಅಂತ. ಅದಕ್ಕೆ ಪೇ ಸ್ಕೇಲು ಇಪ್ಪತ್ತೈದು ಸಾವಿರದಿಂದ ಐನೂರರಿಂದ ಶುರುವಾಗಿ ಎಂಬತ್ತೊಂದು ಸಾವಿರದ ನೂರಕ್ಕೆ ಮುಗಿಯುತ್ತೆ. ಅದಕ್ಕೆ ನೀವು ಪ್ರಾರಂಭದ ಇಪ್ಪತ್ತೈದು ಸಾವಿರದ ಐನೂರು ಏನು ಬೇಸಿಕ್ ಇದೆ ಅದಕ್ಕೆ D A, H R A ಅದೆಲ್ಲವೂ ಸೇರಿ ನಲವತ್ತೇಳು ಸಾವಿರದ ನಾನ್ನೂರ ಹದಿನೈದು ಪ್ರತಿ ತಿಂಗಳು ಬರುತ್ತೆ ಅಂತ ಅವರು ಹೇಳ್ತಿದ್ದಾರೆ. ಇದೆಲ್ಲವೂ ಉತ್ತಮವಾದಂಥ ಉದ್ಯೋಗ. ಇನ್ನು ಏಜ್ ರಿಲ್ಯಾಕ್ಸೇಷನ್ ಇದೆಯಾ ಅಂದರೆ ಇದಕ್ಕೆ ಮ್ಯಾಕ್ಸಿಮಮ್ ಇಪ್ಪತ್ತೆಂಟು ಅಥವಾ ಇಪ್ಪತ್ತೇಳು ವರ್ಷ. ಮೊದಲನೇ ಪೋಸ್ಟ್ ನಾನೇನು ಹೇಳಿದೆ ಅದಕ್ಕೆ ಇಪ್ಪತ್ತೆಂಟು ಇರಬೇಕು, ಸ್ಟೆನೋಗ್ರಾಫರ್ಗೆ ಇಪ್ಪತ್ತೇಳು ವರ್ಷದೊಳಗೆ ಇರಬೇಕು ನೀವು ಅಂತ. ಆದರೆ ಏಜ್ ರಿಲ್ಯಾಕ್ಸೇಷನ್ ಕೂಡ ಅಪ್ಲಿಕಬಲ್ ಇದೆ ಅನ್ನೋದನ್ನು ಅವರು ಅಡ್ವರ್ಟೈಸ್ಮೆಂಟಲ್ಲಿ ತಿಳಿಸಿದ್ದಾರೆ. ಎಜುಕೇಷನ್ ಇದಕ್ಕೆ ಏನಾಗಿರಬೇಕು ಅಂದರೆ ಎರಡು ವಿಚಾರಗಳು. ಒಂದು ಪಿ ಯು ಸಿ ಆಗಿರಲೇಬೇಕಾಗತ್ತೆ. ನಂತರ ನಿಮಗೆ ಟೈಪಿಂಗ್ ಕಂಪ್ಯೂಟರ್ಗೆ ತುಂಬ ಚೆನ್ನಾಗಿ ಕಂಪ್ಯೂಟ್ರಲ್ಲಿ ಟೈಪ್ ಮಾಡೋದು ಗೊತ್ತಿರಬೇಕು. ಸ್ಟೆನೋಗ್ರಫಿ ಆದವ್ರಿಗೆ ಸ್ಟೆನೋಗ್ರಫಿ ಗೊತ್ತಿರಬೇಕು, ಜೊತೆ ಕಂಪ್ಯೂಟ್ರಲ್ಲಿ ಕೆಲಸ ಮಾಡೋದು ಗೊತ್ತಿರಬೇಕಾಗತ್ತೆ. ಸೆಲೆಕ್ಷನ್ ಪ್ರೋಸೆಸ್ಸು ಅವರು ಕಾಂಪಿಟೇಟಿವ್ ರಿಟನ್ ಎಕ್ಸಾಮ್ ಪ್ರಾರಂಭದಲ್ಲಿ ಮಾಡ್ತಾರೆ ಹಾಗೂ ಯಾರಿಗೆ ಟೈಪಿಂಗ್ ಆಗಿಸ್ತ ಟೆಸ್ಟ್ ಅಗತ್ಯ ಇದೆ ಅದನ್ನು ಮಾಡ್ತಾರೆ. ಸ್ಟೆನೋಗ್ರಫಿನವ್ರಿಗೆ ಸ್ಟೆನೋಗ್ರಫಿ ಪ್ರೊಫಿಷಿಯನ್ಸಿ ಟೆಸ್ಟ್ನ ಮಾಡ್ತಾರೆ.
ಅಡ್ವರ್ಟೈಸ್ಮೆಂಟು, ವೆಬ್ಸೈಟ್ ಲಿಂಕ್ಗಳೆಲ್ಲ ಎಲ್ಲಿ ಸಿಗುತ್ತೆ ಅಂದರೆ, ನೀವು ಈ ವಿಡಿಯೋನ ಲಿಂಕ್ ಮುಖೇನವೇ ನೋಡಿದಾಗ ಮಾತ್ರ ವಿಡಿಯೋ ಕೆಳಗಡೆ ನಿಮಗೆ ಮೋರ್ ಅನ್ನೋ ಪದ ಕಾಣುತ್ತೆ. ಕ್ಲಿಕ್ ಮಾಡಿದ್ರೆ ಡಿಸ್ಕ್ರಿಪ್ಷನ್ ಬಾಕ್ಸ್ ಓಪನ್ ಆಗುತ್ತೆ. ಆ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಎಲ್ಲ ಲಿಂಕ್ಗಳನ್ನು ಕೊಟ್ಟಿದ್ದೇನೆ. ಮತ್ತೊಮ್ಮೆ ನಾನು ಹೇಳೋದೇನು, ಈ ಒಂದು ಅಡ್ವರ್ಟೈಸ್ಮೆಂಟ್ ಇದೆಯಲ್ಲ, ಕನಿಷ್ಠ ಎರಡು ಬಾರಿನಾದರೂ ನೀವು ಓದಲೇಬೇಕಾಗತ್ತೆ, ಅರ್ಥ ಮಾಡ್ಕೊಳ್ಬೇಕು. ನೀವು ಅರ್ಹರಿದ್ದರೆ, ನಿಮಗೀಗ ಗೊತ್ತಿದೆ last date seventh May twenty twenty five, ಅಷ್ಟರ ಒಳಗೆ ಅರ್ಜಿಗಳನ್ನು ಸಲ್ಲಿಸಬೇಕಾಗತ್ತೆ. ಇದು ಜೋ ಜೂನಿಯರ್ ಸೆಕ್ರೆಟೇರಿಯೇಟ್ ಅಸಿಸ್ಟೆಂಟ್ ಮತ್ತು junior stenographer post C F T R I ಮೈಸೂರಿನಲ್ಲಿ. ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನೋಟಿಫಿಕೇಷನ್ ಬೆಲ್ ಒತ್ತಿ ಹಾಗೂ ಬಹಳ ಮುಖ್ಯವಾಗಿ ಇತರರೊಂದಿಗೆ ಹಂಚಿಕೊಳ್ಳಿ. ಎಲ್ಲರಿಗೂ ಶುಭವಾಗಲಿ. ನಮಸ್ಕಾರ.